ಬೇಸಿಗೆಯಲ್ಲಿ ದೇಹಕ್ಕೆ ತಂಪು ನೀಡುವ ಕರಬೂಜದ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಕರಬೂಜನ ತೊಳ್ಕೊಂಡು ಈ ರೀತಿ ಹೆಚ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಹೆಚ್ಕೊಂಡ ನಂತರ ಮಧ್ಯದಲ್ಲಿರುವ ಬೀಜವನ್ನು ಒಂದು ಸ್ಪೂನ್ನ ಸಹಾಯದಿಂದ ತೆಕ್ಕೊಳ್ಳೋಣ. ನೋಡಿ, ಈ ರೀತಿ ಬೀಜ ಎಲ್ಲ ತೆಕ್ಕೊಂಡು ತಿರುಳಿರತ್ತಲ್ಲ, ಅದನ್ನು ಮಾತ್ರ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗತ್ತೆ. ನೋಡಿ, ಸ್ಪೂನ್ ಉಪಯೋಗಿಸೋದ್ರಿಂದ ಈಸಿಯಾಗಿ ಬೀಜನ ತೆಕ್ಕೋಬೋದು. ನೋಡಿ, ನಾನು ಬೀಜ ಎಲ್ಲ ತೆಕ್ಕೊಂಡಾಯಿತು. ಈಗ ಇದರ ತಿರುಳನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದು ಬೇಸಿಗೆಯಲ್ಲಿ ಆಗಾಗ ಮಾಡ್ಕೊಂಡು ಕುಡಿತಾ ಇದ್ದರೆ ದೇಹಕ್ಕೆ ತುಂಬ ತಂಪು ನೀಡುತ್ತೆ. ಮತ್ತು ಮಾಡಿಕೊಳ್ಳಲೇಬೇಕಾದ ಮಿಲ್ಕ್ ಶೇಕು ಇದು ಕರಬೂಜದ ಮಿಲ್ಕ್ ಶೇಕ್. ನೋಡಿ, ನಾನೀಗ ತಿರುಳನ್ನೆಲ್ಲ ತೆಕ್ಕೊಂಡೆ. ಈ ತಿರುಳು ಸ್ವಲ್ಪ ಗಟ್ಟಿಯಾಗಿದೆ. ಇದು ಕರ್ಬೂಜ ಇನ್ನೂ ಸ್ವಲ್ಪ ಹಣ್ಣಾಗಬೇಕಿತ್ತು ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಗಟ್ಟಿ ಆಗಿದೆ, ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಇಲ್ಲದಿದ್ದರೆ ಈಸಿಯಾಗಿ ಬಂದುಬಿಡತ್ತೆ. ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಹಿಂದಿನ ದಿನ ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ. ವಾಲ್ನಟ್ಸ್ ಮತ್ತು ಆಲ್ಮಂಡ್ ಹಾಗೆ ಒಂದು ಅಂಜೂರ. ಈ ಮಿಲ್ಕ್ ಶೇಕಿಗೆ ನಾನು ಯಾವುದೇ ರೀತಿಯ ಸಕ್ಕರೆನ ಸೇರಿಸ್ತಾ ಇಲ್ಲ. ನೀವು ಬೇಕಿದ್ರೆ ಸಕ್ಕರೆ ಅಥವಾ ಬೆಲ್ಲನ ಸೇರಿಸ್ಕೋಬೋದು. ನೋಡಿ, ಇದನ್ನು ಈಗ ರುಬ್ಕೊ ಬರ್ತೀನಿ. ನೋಡಿ, ರುಬ್ಬಿದ್ದಾದಮೇಲೆ ಈ ರೀತಿ ಬಂದಿದೆ. ಈಗ ಇದಕ್ಕೆ ಒಂದು ಲೋಟ ಹಾಲನ್ನು ಮಿಕ್ಸ್ ಮಾಡೋಣ. ಹಾಲನ್ನು ಕೂಡ ಮಿಕ್ಸ್ ಮಾಡಿ ಇನ್ನೊಂದು ಸಲ ರುಬ್ಕೊಳ್ಳೋಣ. ನೋಡಿ, ರುಬ್ಬಿದ್ದೆಲ್ಲ ಆಯಿತು. ಈಗ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಸರ್ವ್ ಮಾಡಿದರೆ ಆಯಿತು. ನೋಡಿ, ಹೆಲ್ದಿಯಾದ ಮಿಲ್ಕ್ ಶೇಕ್ ರೆಡಿ ಆಯಿತು. ನೀವು ಮನೆಯಲ್ಲೊಮ್ಮೆ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.